Shahu Maharaj P U science college ವತಿಯಿಂದ ಸನ್ಮಾನ. ವಿದ್ಯಾರ್ಥಿಗಳು ನಿರಂತರ ಪ್ರಯತ್ನದಲ್ಲಿರಬೇಕು: ಚಂದ್ರಕಾಂತ್ ಶಾಬಾದ್ಕರ್. ಡೈಮಂಡ್ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಬರುವ ಶಾಹು ಮಹಾರಾಜ್ ಪಿಯು ಸೈನ್ಸ್ ಕಾಲೇಜ್ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ವರ್ಷದ ಪದವಿ ಪೂರ್ವ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ನಗರದ ಸರ್ಕಾರಿ ನೌಕರರ ಭವನದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮವನ್ನು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಚಂದ್ರಕಾಂತ್ ಶಾಬಾದ್ಕರ್ ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳು ಸಮಯ ಪ್ರಜ್ಞೆ ಹಾಗೂ ಶಿಸ್ತನ್ನ ಮೈಗೂಡಿಸಿಕೊಂಡು ಓದಿನ ಕಡೆ ಗಮನ ಹರಿಸಿದರೆ ಜೀವನದಲ್ಲಿ ಖಂಡಿತ ಯಶಸ್ಸು ಸಾಧಿಸಬಹುದು. ಅಭ್ಯಾಸದ ಜೊತೆಗೆ ತಂದೆ ತಾಯಿಗಳಿಗೆ ಗೌರವಿಸುವುದು, ಮೊಬೈಲ್ನಿಂದ ದೂರವಿದ್ದು ಸತತ ಪ್ರಯತ್ನ ಮಾಡಬೇಕು. ಅಂದಾಗ ಮಾತ್ರ ಜೀವನದಲ್ಲಿ ಯಶಸ್ಸು ಗಳಿಸಲು ಸಾಧ್ಯ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಂಕಗಳನ್ನು ಗಳಿಸಿ ಉನ್ನತ ಮಟ್ಟಕ್ಕೆ ಬೆಳೆಯಿರಿ ಎಂದು ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ಶ್ರೀಮತಿ ಶೈನಿ ಪ್ರದೀಪ್ ಗುಂಟಿ ಮಾತನಾಡಿ, ಇಂದಿನ ಕಾಲದಲ್ಲಿ ಸಾಕಷ್ಟು ಟೆಕ್ನಾಲಜಿ ಬಂದಿವೆ, ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳು ಬಂದಿವೆ. ಅವುಗಳನ್ನು ಸದುಪಯೋಗ ಮಾಡಿಕೊಂಡು ಜೀವನದಲ್ಲಿ ಶ್ರಮಜೀವಿಗಳಾಗಿ ಬದುಕಬೇಕೆಂದು ಸಲಹೆ ನೀಡಿದರು.
ಏನು ಫಾರ್ಮರ್ ಹರ, ಅಷ್ಟೇನು ರಿಚ್ ಇಲ್ಲ. ಬಟ್ ಬಿ ನಾ ಈ ಕಾಲೇಜಿಗೆ ಸೇರ್ಪಡೆ ಆಗಿಲ್ಲ ಕಾರಣ ಮಾಧವರಾವ್ ಸರು. ಅವ್ರು ನನಗೆ ಫೈನಾನ್ಷಿಯಲಿ ಬಿ ಭಾಳ ಹೆಲ್ಪ್ ಮಾಡಿದ್ರು. ನಮ್ಮಂಥ ಬಡವ್ರ ಮಕ್ಳಿಗೆ ಒಂದು ಏನಾರ ಒಂದು ಕೇಂದ್ರ ಅದ, ಒಂದು ದೇವಾಲಯ ಗಪ್ಲೆ ಅದ ಅಂದ್ರೆ ಅದೇ ನಮ್ಮ ಕಾಲೇಜ್, ನಮ್ಮ ಡೈಮಂಡ್ ಕಾಲೇಜ್. ಬಡವ್ರ ಮಕ್ಳು ಎಲ್ಲಿ ಶಿಕ್ಷಣ ಪಡಿಬೇಕಂದ್ರೆ ಅದೇ ಡೈಮಂಡ್ ಕಾಲೇಜ್ ಅಂತ ಹೇಳಕ್ ಇಷ್ಟಪಡ್ತೀನಿ ನಾ. ಹಾಂ, ನಂದು ಊರು ಬಸವ ಕಲ್ಯಾಣ ಬಲ್ ಒಂದು ಹಳ್ಳಿ ಹಿರ್ನಾಗ ಒಂದು ಬರ್ತದ. ನನ್ನ ತಂದೆ ಫಾರ್ಮರ್ ಹರ. ನನ್ನ marks five seventy four and percentage ninety five point six six.
ಮುಂದೆ ಏನ್ ಮಾಡ್ಬೇಕಂತ?
ಮುಂದೆ ನಾ ಇದೇ ಕಾಲೇಜ್ ಒಳಗೆ ನೀಟ್ ಪ್ರಿಪ್ರೇಷನ್ ಮಾಡತ್ತಿದ. ಇವ್ರು ಇಷ್ಟು ಹೆಲ್ಪ್ ಮಾಡ್ಯಾರ, ಇವ್ರಿಗೆ ನಾ ಒಂದು ಏನಾರ ಇವ್ರದ್ದು ಸಲ್ಲಿಸ್ಬೇಕಂದ್ರ ನಾ ಹೆಂಗಾರ ಮಾಡಿ M B B S seat ಹಚ್ಚಿಸ್ಕೋಬೇಕಂತ ಬಯಸ್ತೀನಿ.
ಮುಂದಿನ ಹುಡುಗರಿಗೆ ಏನ್ ಏನ್ ಹೇಳಕ್ಕೆ?
ಮುಂದಿನ ಹುಡುಗರಿಗೆ ಏನ್ ಹೇಳಕ್ ಬಯಸ್ತೀನಿ ಅಂದ್ರ, ಸಮಯ ಅದಂತ ಹೀಗೆ ಕಾಯ್ದ್ಕೋತ ಕೂಡ್ಬೇಡ್ರಿ. ಸಮಯ ನಮ್ ಸಲಕ್ ಯಾವಾಗ ಬಿ ಕಾಯಲ್ಲ. ಈಗಿನ ಹಿಡ್ದು ನಾವು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ರಿ. ಯಾಕಂದ್ರ ನೆಕ್ಸ್ಟ್ ಇಯರ್ ಇನ್ನ ಭಾಳ ಕಠಿಣವಾಗಿ ಹೊಂಟವ ಎಕ್ಸಾಮ್ಸ್ ಅಂತ. ಈಗಿನ ಹಿಡ್ದು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ರಿ ಅಂತ ಹೇಳಕ್ ಬಯಸ್ತೀನಿ. ನನ್ನ ಹೆಸರು ವೈಷ್ಣವಿ.
मैं Erabelli Madhavrao, Chairman of Diamond Group of Institutions. अपने इंस्टीट्यूशंस बालकी, बीदर, बसव कल्याण में है कि अपने पास आने वाले बच्चे बहुत फाइनेंशियली वीक बच्चे आते हैं। खेड़े गांव के बच्चों को बस का व्यवस्था देख के अ, हम यहाँ बच्चों को एजुकेशन दे रहे। यहाँ पर पीयूसी रिजल्ट हर साल हम डिस्ट्रिक्ट में एक हाई रिजल्ट्स ले, लेते आ रहे। इसके साथ C E T, NEET, J E E result बच्चों को अच्छे अच्छे रिजल्ट लाके उन्होंने बेंगलोर, मंगलोर और not only Karnataka, throughout India में all India level entrance exam में उन्होंने पार्टिसिपेट होके सक्सेस होके जा रहे हैं। आज केड़े गांव से भी बच्चे बेंगलोर और थ्रू आउट इंडिया जा रहे हैं बोले तो उसमें डायमंड का पात्र ज़्यादा है बोल के मैं विश्वास कर रहा हूँ। और आने वाला पेरेंट्स को भी मैं एक ही विनती कर रहा हूँ, अब जहाँ पर आप टोटल बच्चों को, हर बच्चों को, टॉपर बच्चों को जैसा हम प्रोत्साहन देके उनको एजुकेशन दे रहे, लास्ट से लास्ट बच्चों को भी सक्सेस होने के वास्ते अलग अलग प्रोग्राम्स डाल के उनको पास होके उन्होंने भी जीवन में सक्सेस सक्सेस होने जैसा महत्वपूर्ण कार्यक्रम करते जा रहे हैं और उसको सफल होने के वास्ते आपका भी सहकार होना बोल के विनती कर।
सर, ओवरऑल परसेंटेज कितना है डायमंड ग्रुप?
ಇವತ್ತು ಡೈಮಂಡ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ವತಿಯಿಂದ ವಿಶೇಷವಾಗಿ ಅಗ್ರಶ್ರೇಣಿಯಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥ ಮಕ್ಕಳಿಗೆ ಆ ಸಂಸ್ಥೆಯ ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪ್ರಾಂಶುಪಾಲರು ಮತ್ತು ಉಪನ್ಯಾಸಕ ಬಂಧುಗಳೆಲ್ಲರೂ ಸೇರಿಬಿಟ್ಟು ಅತ್ಯಂತ ಭವ್ಯವಾಗಿರ್ತಕ್ಕಂಥ ಒಂದು ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂಡಿದ್ದಾರೆ. ನಿಜವಾಗಲೂ ಕೂಡ ನಾನು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕನಾಗಿ ಈ ಸಂದರ್ಭದಲ್ಲಿ ಆ ಸಂಸ್ಥೆಯ ಪ್ರತಿಯೊಬ್ಬರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕಾರಣ ಏನು ಅಂತಂದ್ರೆ, ನಮ್ಮ ಜಿಲ್ಲೆಯ ಫಲಿತಾಂಶವನ್ನ ಉತ್ತಮಪಡಿಸುವಲ್ಲಿ ಆ ಸಂಸ್ಥೆಯ ಪಾತ್ರ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದಿದೆ. ಸೊ ಆ ಕಾರಣಕ್ಕಾಗಿ ನಾನು ಮತ್ತೊಮ್ಮೆ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದೇ ರೀತಿಯಾಗಿರ್ತಕ್ಕಂಥ ಒಂದು ಪರಿಶ್ರಮವನ್ನು ಪಟ್ಟು ಎಲ್ಲಾ ಕಾಲೇಜಿನವರು, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ನೂರ ತೊಂಬತ್ತೆರಡು ಪದವಿ ಪೂರ್ವ ಕಾಲೇಜಿನ ಎಲ್ಲಾ ಉಪನ್ಯಾಸಕರು, ಪ್ರಾಂಶುಪಾಲರು ಅದೇ ರೀತಿಯ ಪರಿಶ್ರಮವನ್ನು ಪಟ್ಟರೆ ಖಂಡಿತವಾಗಲೂ ಕೂಡ ನಮ್ಮ ಜಿಲ್ಲೆ ಅತ್ಯಂತ ಉನ್ನತವಾಗಿರ್ತಕ್ಕಂಥ ಒಂದು ಸ್ಥಾನದಲ್ಲಿ ಫಲಿತಾಂಶವನ್ನು ಪಡೆಯುವಲ್ಲಿ ಸಾಧ್ಯ ಆಗ್ತದೆ. ಹಾಗಾಗಿ ನಾನು ನಿರಂತರವಾಗಿ ಸುಮಾರು ಮೂರು ವರ್ಷದಿಂದ ಉಪನಿರ್ದೇಶಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಪ್ರತಿಯೊಂದು ಕಾಲೇಜು ಕೂಡ ಒಂದು ನೂರ ತೊಂಬತ್ತೆರಡು ಪದವಿ ಪೂರ್ವ ಕಾಲೇಜುಗಳು ನಾನು ವೈಯಕ್ತಿಕವಾಗಿ ಭೇಟಿ ಕೊಡ್ತೇನೆ. ಭೇಟಿ ಕೊಟ್ಟಾಗ ಮಕ್ಕಳ ಜೊತೆ ಸಂವಾದ ಮಾಡಿ, ಮಕ್ಕಳ ಜೊತೆ ಸಂವಾದ ಮಾಡುವಂತಹ ಸಂದರ್ಭದಲ್ಲಿ ಯಾವ ರೀತಿ ಪಾಠ ಪ್ರವಚನಗಳು ನಡೀತಾ ಇವೆ, ಅವ್ರು ಮಾಡ್ತಕ್ಕಂಥ ಪಾಠ ಪ್ರವಚನಗಳು ನಿಮಗೆ ಅರ್ಥ ಆಗ್ತಾ ಇದೆಯಲ್ವೋ ಅಂತಕ್ಕಂಥದ್ದನ್ನ ಕೇಳಿಕೊಂಡು ಮಕ್ಕಳಿಗೆ ಪ್ರೇರೇಪಣೆ ನೀಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ನಾನು ಮಾಡ್ತಾ ಇದ್ದೇನೆ. ಬೀದರ್ ಜಿಲ್ಲೆಯ ಪ್ರಾಂಶುಪಾಲರ ಸಂಘ ಮತ್ತು ಉಪನ್ಯಾಸಕರ ಸಂಘದ ಸಹಯೋಗದೊಂದಿಗೆ ನಾವು ಪ್ರತಿ ವರ್ಷ ಕಾರ್ಯಾಗಾರವನ್ನ ನಡೆಸ್ತಾ ಇದ್ದೇವೆ. ಎಲ್ಲಾ ವಿಷಯಗಳ ಕಾರ್ಯಾಗಾರವನ್ನ ನಡೆಸ್ತಾ ಇದ್ದೇವೆ. ಆ ಕಾರಣಕ್ಕಾಗಿ ನಮ್ಮ ಫಲಿತಾಂಶ ಉತ್ತಮವಾಗಿ ಬರ್ತಾ ಇದೆ. ಆದ್ರೆ ಕಳೆದ ಬಾರಿಗಿಂತ ಈ ವರ್ಷ ಫಲಿತಾಂಶ ಸ್ವಲ್ಪ ಕಡಿಮೆ ಆಗಿದೆ. ನಿಜವಾಗ್ಲೂ ಕೂಡ ವೈಯಕ್ತಿಕವಾಗಿ ನನಗೆ ಸಮಾಧಾನ ತಂದಿಲ್ಲ. ಯಾಕಂದ್ರೆ ಕಳೆದ ಬಾರಿ ಎಂಬತ್ತೊಂದು ಪಾಯಿಂಟ್ ಅರವತ್ತೊಂಬತ್ತು ಫಲಿತಾಂಶ ಬಂದಿತ್ತು, ಹತ್ತೊಂಬತ್ತನೇ ಸ್ಥಾನದಲ್ಲಿದ್ದೀವಿ. ಈ ವರ್ಷ ಆ, ಇಪ್ಪತ್ತ ಎರಡನೇ ಸ್ಥಾನದಲ್ಲಿದ್ದೀವಿ, ಅರವತ್ತೇಳು ಪಾಯಿಂಟ್ ಮೂವತ್ತೊಂದು ಫಲಿತಾಂಶ ಬಂದಿದೆ. ನಿಜವಾಗ್ಲೂ ಕೂಡ ಸಮಾಧಾನ ತಂದಿಲ್ಲ. ಮುಂದಿನ ದಿನಗಳಲ್ಲೂ ಖಂಡಿತವಾಗ್ಲೂ ತಮಗೆ ಆಶ್ವಾಸನೆ ಕೊಡ್ತೇನೆ. ಇನ್ನಷ್ಟು ಪ್ರಯತ್ನವನ್ನ ಪ್ರಾಂಶುಪಾಲರ ಸಂಘ ಮತ್ತು ಉಪನ್ಯಾಸಕರ ಸಂಘದ ಸಹಯೋಗದೊಂದಿಗೆ ಮತ್ತೆಲ್ಲರ ಪ್ರಾಂಶುಪಾಲರ ಉಪನ್ಯಾಸಕರನ್ನ ಜೊತೆಯಲ್ಲಿ ತೆಗೆದುಕೊಂಡ್ಬಿಟ್ಟು ವಿದ್ಯಾರ್ಥಿ ಮಿತ್ರರ ಏಳಿಗೆಗಾಗಿ ಖಂಡಿತವಾಗ್ಲೂ ಶ್ರಮಿಸ್ತಾನೆ. ಇನ್ನೂ ಹೆಚ್ಚಿನ ಒಂದು ಫಲಿತಾಂಶವನ್ನು ತಂದುಕೊಡುವಲ್ಲಿ ನಾನು ಕಾರ್ಯಪ್ರವೃತ್ತನಾಗ್ತೇನೆ. ಆದ್ರೆ ಒಂದು ಖುಷಿ ಏನು ಅಂತಂದ್ರೆ, ಕಳೆದ ಬಾರಿಯೂ ಕೂಡ ನಾವು ಕಲ್ಯಾಣ ಕರ್ನಾಟಕದಲ್ಲಿ ಪ್ರಥಮ ಸ್ಥಾನದಲ್ಲಿದ್ದೀವಿ. ಈ ಬಾರಿಯೂ ಕೂಡ ನಾವು ಕರ್ನಾಟಕ ಕಲ್ಯಾಣ ಕರ್ನಾಟಕದಲ್ಲಿ ಪ್ರಥಮ ಸ್ಥಾನದಲ್ಲಿದ್ದೇವೆ. ಅದೊಂದೇ ಸಮಾಧಾನ ಬಿಟ್ಟರೆ ಬೇರೆ ಫಲಿತಾಂಶ ಕಡಿಮೆ ಬಂದಿರತಕ್ಕಂಥದ್ದು ನನಗೂ ಕೂಡ ವಿಷಾದ ಇದೆ. ನಿಜವಾಗ್ಲೂ ಕೂಡ ತಮಗೆ ಆ, ಆಶ್ವಾಸನೆ ಕೊಡ್ತೇನೆ ಎಲ್ಲ ಮಾಧ್ಯಮ ಬಂಧುಗಳಿಗೆ, ನಾವು ಇನ್ನೂ ಹೆಚ್ಚಿನ ಒಂದು ಪ್ರಯತ್ನವನ್ನ ಮಾಡಿ ಎಲ್ಲರ ಜೊತೆ ಸೇರ್ಕೊಂಡ್ಬಿಟ್ಟು ಜೂನ್ನಿಂದಲೇ ನಾವು ಕಾರ್ಯಾಗಾರಗಳನ್ನ, ವಿಶೇಷವಾಗಿರ್ತಕ್ಕಂಥ ತರಬೇತಿಯನ್ನು ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ಕಾರ್ಯಾಗಾರಗಳನ್ನು ಮಾಡಿ, ಮಕ್ಕಳಿಗೆ ಕಲಿಕೆಯಲ್ಲಿ ಇರ್ತಕ್ಕಂಥ ಮಕ್ಕಳನ್ನು ಗುರುತಿಸಿ ಹೆಚ್ಚಿನ ತರಗತಿಗಳನ್ನು ತೆಗೆದುಕೊಳ್ತಕ್ಕಂಥ ಒಂದು ಕೆಲಸವನ್ನ ಮಾಡಿ, ಮುಂಬರ್ತಕ್ಕಂಥ ದಿನಗಳಲ್ಲಿ, ಅಂದರೆ ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಇನ್ನೂ ಹೆಚ್ಚಿನ ಫಲಿತಾಂಶವನ್ನು ತಂದು ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ.
ಸರ್, ಈಗ ಡೈಮಂಡ್ ನೂರ ಐವತ್ತು.
ಡೈಮಂಡ್ ಗ್ರೂಪ್ ಆಫ್ ಸಂಸ್ಥೆ ಅಧ್ಯಕ್ಷ ವೈ ಮಾಧವರಾವ್ ಅವರು ಮಾತನಾಡಿ, ಯಾರ ತಂದೆ ತಾಯಿಗಳಿಗೆ ಗೌರವ ಕೊಡುವುದಿಲ್ಲವೋ ಅಂಥವರು ಅನುತ್ತೀರ್ಣರಾಗಿದ್ದಾರೆ. ತಂದೆ ತಾಯಿ ಹಾಗೂ ಪಾಲಕರ ಆದೇಶ ಪಾಲಿಸಿದವರು ಪಾಸಾಗಿದ್ದಾರೆ. ಮಕ್ಕಳು ಹಿಂದೆ ಗುರು ಮುಂದೆ ಗುರಿ ಇಟ್ಟು ನಡೆಯಬೇಕು. ಅಂದಾಗ ಮಾತ್ರ ಯಶಸ್ಸು ಕಾಣಲು ಸಾಧ್ಯ. ಮಕ್ಕಳು ತರಗತಿಗಳಿಗೆ ಸ್ಪಂದಿಸಿ ಉತ್ತಮ ಪ್ರಯತ್ನ ಮಾಡಿ ಕಾಲೇಜಿಗೆ ಕೀರ್ತಿ ತಂದಿದ್ದಕ್ಕಾಗಿ ಅವರಿಗೆ ಶುಭ ಹಾರೈಸುತ್ತೇನೆ ಎಂದು ಹೇಳಿದರು. ಇನ್ನು ಇದೇ ವೇಳೆ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನ ವಿದ್ಯಾರ್ಥಿಗಳು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿ ಕಾಲೇಜಿನ ಉಪನ್ಯಾಸಕರಿಗೂ, ಆಡಳಿತ ಮಂಡಳಿಯ ಸದಸ್ಯರಿಗೂ ಹಾಗೂ ಸಹಕಾರ ನೀಡಿದ ಪಾಲಕರಿಗೂ ಕೃತಜ್ಞತೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಜ್ಞಾನಗಂಗಾ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ doctor Meenakshi Kale, S S education society ಅಧ್ಯಕ್ಷರಾದ ಶೇಖ್ ಮಸ್ತಾನ್ ಅಲಿ, ಡೈಮಂಡ್ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷೆ ವೈ ರಜನಿರಾವ್, ಸೋಮಶೇಖರ್ ಬಿರಾದರ್ ಚಿದ್ರಿ, ಡಾಕ್ಟರ್ ಮನ್ಮಥ್ ಡೋಳೆ, ಪ್ರಭು ಎಸ್, ಓಂಕಾರ್ ಸೂರ್ಯವಂಶಿ, ಬಿಎಸ್ ಕರ್ಣಂ, ಸುನಂದಾ ಬಿರಾದರ್, ಗಣೇಶ್ ಭೋಜ್ನೆ, ಮಂಜುನಾಥ್ ನೀಲಂಗೆ, ಅಶ್ವಿನ್ ಭೋಸ್ಲೆ ಸೇರಿದಂತೆ ವಿದ್ಯಾರ್ಥಿಗಳು, ಪಾಲಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕೊನೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ರೋಹನ್ ಮನೋಹರ್, C nine KANNADA, B.